ಬಂತದೆ ಸಹಜವಾಗಿ ಸಿನಿಮಾಗಳನ್ನ ನೋಡಿದೀನಿ ಬಟ್ ಕೆಲವು ಕಾಡೋಂತ ಆದ್ರೆ ಕೆಲವು ಕನೆಕ್ಟ್ ಆಗಂತو ಇರ್ತವೆ ಇದು ಹೇಗೆ ಸರ್ ನಿಮಗೆ ಹೇಗಾಯಿತು ಕನೆಕ್ಟ್ ಆಗಂತ ಸಿನಿಮಾ ಅಂತ ಹೇಳ್ತಾ ನಿಮ್ಮ ಮಾತು ಸಿನಿಮಾ ನೋಡೋದೇ ಒಂದು ಒಳ್ಳೆ ಅನುಭವಕ್ಕಲ್ವಾ ಸೊ ಈ ಸಿನಿಮಾ ನನಗೆ ಖಂಡಿತ ಒಂದು ಒಳ್ಳೆ ಅನುಭವ ಕೊಡ್ತು ಇದು ನಾನು ಸೆಕೆಂಡ್ ಟೈಮ್ ನೋಡ್ತಾ ಇರೋದು ರಿಲೀಸ್ ಮುಂಚೆ ಆಲ್ರೆಡಿ ಒಂದು ಸರಿ ನನಗೆ ಸಿನಿಮಾ ತೋರಿಸಿದ್ರು ಆವತ್ತು ತುಂಬಾ ಖುಷಿ ಪಟ್ಟಿದ್ದೆ ನಾನು ಇವತ್ತು ಇನ್ನೂ ಹೆಚ್ಚು ಖುಷಿ ಆಯಿತು ಯಾಕಂದರೆ ಆಡಿಯನ್ಸ್ ಜೊತೆ ಕೂತು ನೋಡಿದಲ್ವಾ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಒಂದು ಕಾಮಿಡಿ ಸೀನ್ಗೆ ಆಗಿರ್ಬೋದು ಒಂದು ಎಮೋಷ್ನಲ್ ಸೀನ್ಗೆ ಆಗ್ಬೋದು ಅಂತ ಒಂದು ಕ್ಯೂರಿಾಸಿಟಿ ಇರುತ್ತೆ ಸೊ ನಾವೆಲ್ಲೆಲ್ಲಿ ಯಾವ್ಯಾವ ಪಾಯಿಂಟ್ಗೆ ಅಂದ್ಕೊಂಡಿರ್ತೀವಲ್ಲ ಎಲ್ಲ ಪಾಯಿಂಟ್ಸಲ್ಲೂ ದೇವರ್ ರಿಯಾಕ್ಟಿಂಗ್ ಆ್ಯಂಡ್ ಎಲ್ಲಿ ನಾವು ಸೈಲೆನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಲ್ಲೇ ಸೈಲೆಂಟ್ ಆಗ್ತಿದ್ರು ಸೊ ಈ ತಂಡ ಏನು ಕಷ್ಟಪಟ್ಟಿದ್ದಾರೆ ಅಲ್ವಾ ಕಷ್ಟನ ನಾನು ಹತ್ತಿರದಿಂದ ನೋಡಿದ್ದೀನಿ ಇಂಥ ಒಂದು ಸೆನ್ಸಿಬಲ್ ತಂಡ ಇಂಥ ಒಂದು ಪ್ಯಾಷನೇಟ್ ತಂಡಕ್ಕೆ ಜನ ಸಪೋರ್ಟ್ ಮಾಡಬೇಕು ಅವಾಗ ಹೆಚ್ಚು ಹೆಚ್ಚು ಒಳ್ಳೆ ಸಿನಿಮಾಗಳು ಈ ರೀತಿಯ ಒಂದು ಒಳ್ಳೆ ಕತೆಗಳಿರುವಂತಹ ಸಿನಿಮಾಗಳು ಬರುತ್ತೆ ಇಂಥ ಎಲ್ಲ ಒಳ್ಳೆ ಆರ್ಟಿಸ್ಟ್ಗಳು ಒಳ್ಳೆ ಟೆಕ್ನಿಷಿಯನ್ಸ್ ಬೆಳೀತಾರೆ ಇಂಡಸ್ಟ್ರಿಯಲ್ಲಿ ಕೆಲವು ಇದ್ದೆ ನೆನಪಾಗಿದೆ ಅಫ್ಕೋರ್ಸ್ ಕೆಲವ ಕ್ಯೂಟ್ ಮೂಮೆಂಟ್ಸ್ ಎಲ್ಲ ಇದೆ ಅಲ್ವಾ ಸೊ ನಾವು ಮಾಡೋವಾಗ ಪ್ರತಿಯೊಬ್ಬರ ಲೈಫಲ್ಲೂ ಎಕ್ಸ್ಪೀರಿಯೆನ್ಸಸ್ ಆಗಿರುತ್ತೆ ಸೊ ನಮಗೂ ಅಫ್ಕೋರ್ಸ್ ಎಕ್ಸ್ಪೀರಿಯೆನ್ಸಸ್ ಆಗಿದೆ ಅಥವಾ ಮದುವೆ ಆಗೋದಾಗಿರ್ಬೋದು ಅಥವಾ ಮನೆಯಲ್ಲಿ ಒಪ್ಸೋದಕ್ಕೆ ಟ್ರೈ ಮಾಡೋದಾಗಿರ್ಬೋದು ಈ ಥರದ್ದು ಕೆಲವು ಇನ್ಸಿಡೆಂಟ್ಸ್ನೆಲ್ಲ ನಾವು ರಿಲೇಟ್ ಮಾಡ್ಕೋಬೋದು ಯಾ ಬಟ್ ಸಿನಿಮಾ ಅಂತ ನೋಡಿದಾಗ ಕತೆ ಅಂತ ನೋಡಿದಾಗ ಆ ರಿಯಲ್ ಇನ್ಸಿಡೆಂಟ್ಸ್ ಆಗಿರ್ಬೋದು ಅಥವಾ ಒಂದು ಮೆಸೇಜ್ನ ಅದ್ರ ಜೊತೆ ಬ್ಲೆಂಡ್ ಮಾಡಿರೋದಾಗಿರ್ಬೋದು ತುಂಬ ಬ್ಯೂಟಿಫುಲ್ ಅಂತ ಅನಿಸ್ತು ನನಗೆ ಖುಷಿ ಆಗೋದೇನು ಗೊತ್ತಾ ಎಲ್ಲ ಆರ್ಟಿಸ್ಟ್ಗಳು ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಎಲ್ಲ ಟೆಕ್ನಿಷಿಯನ್ಗಳು ದಿ ಬೆಸ್ಟ್ ಅವ್ರ ಕೆಲಸ ಡೆಲಿವರ್ ಮಾಡಿದ್ದಾರೆ ಒಳ್ಳೆ ಕತೆಗೆ ಒಳ್ಳೆ ಪ್ಲೇ ಆ್ಯಂಡ್ ಕ್ಯಾಮ್ರಾಮನ್ ಅಷ್ಟೇ ನೀಟಾಗಿ ಎಲ್ಲದನ್ನು ಕ್ಯಾಪ್ಚರ್ ಮಾಡಿದ್ದಾರೆ ಒಳ್ಳೆ ಮ್ಯೂಸಿಕ್ಕೂ ಆರ್ ಆರ್ ಕೊಟ್ಟಿದ್ದಾರೆ ನಮ್ಮ ಅವರು ಆ್ಯಂಡ್ ಇದೆಲ್ಲ ನಮ್ಮ ಆರ್ಟಿಸ್ಟ್ಗಳು ಅಸಿಷ್ಠ ಆಗಿರ್ಬೋದು ಸ್ಟೆಫಿ ಆಗಿರ್ಬೋದು ಮತ್ತು ನಮ್ಮ ಪುಟಾಣಿ ಆಗಿರ್ಬೋದು ಮತ್ತು ದತ್ತಣ್ಣ ಪ್ರತಿಯೊಬ್ಬರೂ ಆ್ಯಂಡ್ ನಮ್ಮ ವಿಲನ್ ಸ್ಪೆಷಲಿ ಶೇಖರ್ ಅವರು ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಆ್ಯಂಡ್ ನೀವೆಲ್ಲ ಹೇಳಲೇಬೇಕು ನನ್ನ ಗಂಡನ ಬಗ್ಗೆ ಅಂತ ಹೇಳಿದ್ರೆ ನಮ್ಮ ಇಂಡಸ್ಟ್ರಿಯಲ್ಲಿ ಕ್ಲಾಸ್ ಹೀರೋಗಳು ಇದ್ದಾರೆ ಮಾಸ್ ಹೀರೋಗಳು ಇದ್ದಾರೆ ಬಟ್ ಇವು ಎರಡೂ ಬ್ಲೆಂಡ್ ಆಗಿ ಒಂದು ಸೆನ್ಸಿಬಲ್ ಆಗಿ ಒಂದು ಕಥೆನ ಕಮರ್ಷಿಯಲ್ ರೀತಿಯಲ್ಲಿ ಪ್ರೆಸೆಂಟ್ ಮಾಡೋ ಒಂದು ಹೀರೋ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಈ ಸಿನಿಮಾ ಮುಖಾಂತರ ಸಿಕ್ಕಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ವೆರಿ ಹ್ಯಾಪಿ ಅಬೌಟ್ ದಿಸ್ ಮೋದಿ ಯು ಥ್ಯಾಂಕ್ ಯು